ನೋಡು, ಕಿರು ಬೆರಳಿನಿಂದ ಮೆಲ್ಲ ಜಾರಿತು.
ಸರಸಿರುಹದಳಲೋಚನೆಯು ಎರೆಯರನ್ನಾಗಿಸುವುದೇ ಸಿರಿಯರಸನ ಕರದುಳಿರುವ ಸುದರ್ಶನ ಕೀಳುತ್ತಾಗ ಕಿರುನಗೆಯ ಬೀರುತ್ತಿದ್ದೀರು ಕರಮುಗಿದು.
ಪರಮ ಪಾವನವಾದಂತಹ ವೈಕುಂಠ ಲೋಕವಿದು. ಪಾಲನಾಧಿಕಾರಿಯಾದಂತಹ ಶ್ರೀಹರಿಯ ಕೈಯಲ್ಲಿ ರಾರಾಜಿಸುವ ಸುದರ್ಶನನೇ ನಾನಾಗಿದ್ದೇನೆ. ಎಲ್ಲರಿಗೂ ಆಗಬಹುದು ಆಶ್ಚರ್ಯ, ಮೇಲೆ ಇದ್ದ ಇವ ಯಾಕೆ ಕೆಳಗೆ ಬಂದ ಎನ್ನುವ ಹಾಗೆ. ನಾನು ನಾನಾಗಿ ಬಂದದ್ದಲ್ಲ, ನನ್ನನ್ನು ಬರುವ ಹಾಗೆ ಮಾಡಿದ ಇವಳು. ಯಾಕೆ? ಎಲ್ಲರಿಗೂ ಕೂಡ ಅವರದ್ದೇ ಆದಂತಹ ಸ್ವಾಭಿಮಾನ ಎಂಬುದು ಇರ್ತದೆ. ಯಾವಾಗ ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತದೋ ಆವಾಗ ಸಿಟ್ಟು ಬರುವುದು ಸಹಜ. ನನ್ನ ಪರಿಸ್ಥಿತಿಯು ಕೂಡ ಹಾಗೆ. ಲಕ್ಷ್ಮೀನಾರಾಯಣರು ಪರಸ್ಪರ ಮಾತಾಡುತ್ತಿದ್ದಾರೆ. ಹೆಂಡತಿ ಗಂಡನನ್ನು ಹೊಗಳುದು, ಗಂಡ ಹೆಂಡತಿಯನ್ನು ಹೊಗಳುದು. ಅಯ್ಯೋ, ನಾನು ಆಗಿಂದ ಎಷ್ಟು ಹೊತ್ತಾಯ್ತು ಕಾಯುವುದು, ಇವರದು ಈಗ ಮುಗೀತದೆ, ಈಗ ಮುಗೀತದೆ, ಈಗ ಮುಗೀತದೆ ಎನ್ನುವ ಹಾಗೆ. ಇವರು ಮುಗಿಸುವ ಯಾವ ಲಕ್ಷಣವೂ ಕಾಣಲಿಲ್ಲ. ಹಾಗಾಗಿ ನಾನು ಏನೆಂಬುದನ್ನು ತೋರಿಸುವ ಉದ್ದೇಶದಿಂದ ಅವನ ಕಾರಣದಿಂದ ಎಳೆದು ಬಂದಿದ್ದೇನೆ. ಎಷ್ಟೇ ಕಡು ಬಡವನಾದರೂ ಕೂಡ ತನ್ನ ಕೈಯಾರಿದ ಕುರಿತ ಅಭಿಮಾನವನ್ನಿಟ್ಟುಕೊಂಡಿರ್ತಾನೆ. ಆದ್ರೆ ಇವನಿಗೆ ಹಾಗಲ್ಲ, ನನ್ನ ಬಗ್ಗೆ ವಿಷಯವೇ ಮಾತಾಡಲಿಲ್ಲ. ಹಾಗಾದ್ರೆ ನಾನು ಏನು, ಎಷ್ಟು, ಹೇಗೆ ಎಂಬುದು ಸ್ವಲ್ಪ ತೋರಿಸಬೇಕು. ನಡೀತೇನೆ.
ಲಕ್ಷ್ಮೀದೇವಿ ವಂದಿಸಿಕೊಳ್ಳುತ್ತಾ ಐತೆ.
ಓ, ಇದೇನಿದು ಹೊಸ ಕ್ರಮ?
ಹೆಸರು ಕರೆದು ನಾನು ಹೊಸ್ತು ಕೇಳುದು.
ಹೆಸರು ಕರೆದೆ ಹೊಸ್ತು ಕೇಳುದು.
ಯಾವುದಮ್ಮ?
ಚಕ್ರ ಆಯುಧವಾಗಿದ್ದದ್ದು ಈಗ ಆಕೃತಿಯನ್ನು ತಿಳಿದು ನಮ್ಮ ಕಣ್ಣ ಮುಂಭಾಗದಲ್ಲಿದೆ.
ಹಾ,
ಏನಿದು ಹೊಸ ಕ್ರಮ?
ಯಾವುದು ಹೊಸತು?
ಈಗ ನನಗೆ ಮೊದಲು ನಮಸ್ಕಾರ ದೇವರಿಗೆ ಆಗ್ಬೇಕಲ್ಲ.
ಆ ಈ ಪ್ರಪಂಚದಲ್ಲಿ ಭಕ್ತರು ಹೊಗಳುವುದು ಹೇಗೆ?
ಹ್ಮ್
ಲಕ್ಷ್ಮೀನಾರಾಯಣ ಎನ್ನುವ ಹಾಗೆ.
ಹ್ಮ್
ನಾರಾಯಣ ಲಕ್ಷ್ಮಿ ಅಂತ ಯಾರು ಹೇಳುದಿಲ್ಲ.
ಅದು ಹಾಗೆ ಶ್ರೀಮತಿ ಮತ್ತು ಶ್ರೀ.
ಮತ್ತೆ ಹೌದು, ಮತ್ತೆ ನಿಮ್ಗೆ ನಮಸ್ಕಾರ ಕೊಟ್ಟದ್ದು ಯಾಕೆ?
ಹ್ಮ್ ಯಾಕೆ?
ನಿಮ್ಮಲ್ಲಿ ಕೆಲಸವಿದ್ದ ಕಾರಣ ನಿಮ್ಗೆ ನಮಸ್ಕಾರ ಕೊಟ್ಟದ್ದು.
ಓ, ಇದು ಕೆಲಸಕ್ಕೆ ಬೇಕಾಗಿ ನಮಸ್ಕಾರ.
ಹೌದು.
ಓ,
ಈಗ
ಸಂಬಳಕ್ಕೆ ನನ್ನಲ್ಲಿ ಬರುದು
ನೀವು ಯಾಕೆ ಹೀಗೆ ಹೇಳಿದ್ದು ಎನ್ನುವುದು ಅರ್ಥವಾಯಿತು.
ಯಾಕೆ?
ನಿಮ್ಮ ಗಂಡನಿಗೆ ನಮಸ್ಕಾರ ಕೊಡ್ಲಿಲ್ಲ ಅಂತಲ್ವಾ?
ಅಲ್ಲ, ಮತ್ತೆ ಒಂದು ಯಾ ಸಮುದ್ರ, ಇದು ಮೇಲಿನಿಂದ ಬಿದ್ದಂತಹ ನೀರು ಅದು ಸೇರುವುದು ಹೋಗಿ ಸಮುದ್ರವನ್ನೇ.
ಅಲ್ಲ, ಮೇಲಿದ್ದದೆಲ್ಲ ಕೆಳಗೆ ಬರಬಾರ್ದು ಅಂತ ನಾನು ಹೇಳುದು.
ಎಲ್ಲಿಗೆ ನಮಸ್ಕಾರ ಬಂದ್ರು ಬರುವುದು ನಿಮ್ಮಲ್ಲಿಗೆ.
ಹಾ, ಹೌದೌದು,
ಅದು
ಅದಷ್ಟೇ.
ಗೋವಿಂದ ಅಂದ್ರೆ ಎಲ್ಲ ಹೆಸರದೊಳಗೆ ಉಂಟು ಅಂತ.
ಉಂಟಂತೆ.
ಹೌದಪ್ಪ, ಮಗುಚಿ ಬಿದ್ದರೂ ಕೂಡ ಮೂಗು ಮೇಲೆ ಎನ್ನುವ ಹಾಗಾಯ್ತು.
ಹ ಹ್ಮ್ ಹ
ಅವನಿಗೆ ನಮಸ್ಕಾರ. ಓ ದೇವ್ರೇ, ನಿಮಗೊಂದು ದೊಡ್ಡ ನಮಸ್ಕಾರ.
ಹಾ, ಇದು ಇನ್ನು ಈ ಊರಿಗೆ ಬರಬೇಡ ಅಂತ ದೊಡ್ಡ ನಮಸ್ಕಾರ ಅಂತ.
ಇದು ಸಂಬಳಕ್ಕೆ ಬೇಕಾಗಿ.
ಮತ್ತೆ ಯಾವಾಗಲೂ ಇದ್ದ ಹಾಗೆ ಇರಬಾರದು,
ಭಾಗವತರು
ಹ
ದಿನ ಹೋದ ಹಾಗೆ ಬದಲಾವಣೆಯನ್ನು ಮಾಡಬೇಕು.
ಈ ರೀತಿ ಬದಲಾವಣೆ ಇಷ್ಟು ವೇಗವಾಗಿ.
ಹೌದು. ಹಾ,
ಅದೇ ಚಕ್ರ ವೃತ್ತಾಕಾರವಾಗಿದ್ದದ್ದು ಈಗ ಹೌದೌದು.
ಹ ಅಪಸವ್ಯವಾಗಿದೆ.
ಸವ್ಯ ಅಪಸವ್ಯ ಯಾವ ಕಡೆಗೆ ಹೇಗೆ ಬೇಕೋ ಹಾಗೆ ತಿರುಗ್ತೇನೆ ನಾನು.
ಅದೇ ಬದಲಿಸುವುದಕ್ಕೆ ಇವನಿಂದ ಆರಂಭ ಆರಂಭ ಈಗ.
ಆಹಾ,
ದೇವ್ರೇ, ನನಗೆ ಅಮ್ಮನಲ್ಲಿ ಸ್ವಲ್ಪ ಕೆಲಸವಿದೆ.
ಹ, ಅದು ಒಳ್ಳೇದು.
ದೇವರು ದೇವರ ಹಾಗೆ ಇರ್ಬೇಕು, ದೇವರು ಮಾತಾಡ್ಲಿಕ್ಕಿಲ್ಲ.
ಆದ್ರೆ ಇವಳು ದೇವಿ ಅಲ್ವಾ?
ದೇವಿ ಬೇರೆ, ದೇವರು ಮಾತಾಡ್ಲಿಕ್ಕಿಲ್ಲ.
ಹೌದಾ?
ಒಂದು ವೇಳೆ ಮಾತಾಡಬೇಕು ಎನ್ನುವ ಹಾಗಿದ್ರೆ ನಾನೆಲ್ಲಾದರೂ ನಿನಗೆ ಮಾತಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿದ್ರೆ ನನ್ನ ಅಪ್ಪಣೆಯ ಮೇರೆಗೆ ಮಾತಾಡಬಹುದು.
ಹಾ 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 ಸಮಯ ಸಮಯದ ನಾವು ಅನುಕೂಲತೆಯನ್ನು ಹುಡುಕಿಕೊಳ್ಬೇಕು.
ಅದು ಕೂಡ ಇನ್ನು ಎರಡು ಮಾತಾಡ್ತೇನೆ ಅಂತ ಹೇಳಿ ಇಪ್ಪತ್ತೆರಡು ಮಾತಾಡ್ಲಿಕ್ಕೆ ಎರಡರಲ್ಲೇ ಮುಗಿಸ್ಬೇಕು.
ಹೌದೌದೌದು.
ಹಾ, ಸುಮ್ಮನೆ ಇರ್ಬೇಕು, ಮಾತಾಡ್ಲಿಕ್ಕಿಲ್ಲ.
ಈಗ ಅಮ್ಮನಲ್ಲಿ ಮಾತಾಡೋದು
ಅಮ್ಮ,
ಏನು
ಈಗ ವಿಷಯ ಎಂತದಂತ ಗೊತ್ತಾಗಲಿಲ್ಲ.
ವಿಷಯ ನಿಮ್ಮಲ್ಲಿ ಹೇಳಲಿಕ್ಕಿಲ್ಲ.
ಹಾ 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 ಆದಿ
ಅಮ್ಮ, ಒಂದೆರಡು ಹೆಜ್ಜೆ ಮುಂದೆ ಬರ್ತೀರಾ?
ಏನು?
ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ್ತ.
ದೇವರು ಮಾತಾಡ್ಲಿಕ್ಕಿಲ್ಲ.
ಹಾ ಆಯ್ತು,
ಇನ್ನೆರಡು ಹೆಜ್ಜೆ
ಮೇಲಿಂದ ಮೇಲೆ.
ನಾನು ಲಕ್ಷ್ಮಿ ಅಲ್ವಾ? ನಾನು ಹೆಜ್ಜೆಯ ಮೇಲೆ ಹೆಜ್ಜೆ ನಿಕ್ಕುತ್ತಲೇ ಬರುದು.
ಆಗ್ಲಿ. ಓ ತಾಯೇ, ಲಾಲಿಸಬೇಕಮ್ಮ.
ಏನು? ಏನು?
ಅಮ್ಮ.
ಲಾಲಿಪುದೆನೆ ತಾಯೇ ಎನ್ನರಿಗೆಯನು
ಒಂದೇ
ಲಕ್ಷ್ಮೀ ದೇವಿ.
ನೀವು
ನಿಮ್ಮ ಲೋಲನ ಪೊಗಳುತ್ತಲಿರುವುದು ಸಹಜವೋ?
ಸಹಜ.
ನಿಮ್ಮ ಲೋಲನ ಪೊಗಳುತ್ತಲಿರುವುದು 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 ಸಹಜವೋ?
ಹೌದಮ್ಮ.
ಲಕ್ಷ್ಮೀ ದೇವಿ. ಶಾರದನಾಭನ ಮೂರು ಲೋಕದಿ, ಶಾರದನಾಭ ಶಾರದನಾಭ ಮೂರು ಲೋಕದಿ ಎಲ್ಲರಾಧಿಸುತ್ತ ಮನೆಗಳೀವರು, ಬಲು ಆರಾಧಿಸುತ್ತ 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 ಮನ್ನಣೆಗಳೀವರು ಲಕ್ಷ್ಮೀ ದೇವಿ.
ಇವ ಈ
ಶಾರದನಾಥನ ಮೂರು ಲೋಕದಿದು ಲಕ್ಷ್ಮೀ ದೇವಿ, ಎಲ್ಲರಾಧಿಸುತ್ತಲು ಮನ್ನಣೆಗಳೀವರು ಲಕ್ಷ್ಮೀ ದೇವಿ.
ಅಮ್ಮ, ತಾಯಿ, ಮಾತೆ, ಜನನಿ,
ಏನು? ಓ ಹ್ಮ್, ಯಾರು ನಿನ್ಗೆ ತಲೆ ತಲೆ ಮೇಲೆ ಕೈ ಇಟ್ಟಿದ್ದು?
ಯಾಕೆ
ಹಾ, ಎಲ್ಲ ಒಂದೇ ಅಲ್ವಾ?
ಅಲ್ಲ, ಇಲ್ಲಿ ಇಲ್ಲಿ ಏನಾದ್ರು ವ್ಯಾಪಾರ ಮಾಡುವ ಲಕ್ಷಣ ಉಂಟ?
ಅಲ್ಲಪ್ಪ? ವ್ಯಾಪಾರದ ಸುದ್ದಿ ತೆಗಿಬೇಡ, ಅದು ನೀನು ಮತ್ತೆ ಹೇಳಿದ್ರಿ, ಈಗ ಹೇಳಿದಿಲ್ಲ ಆಯ್ತಾ? ಓ ಅಮ್ಮ, ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಮ್ಮೆ ಇದು ಎಷ್ಟು ಬಾರಿ ವಂದಿಸಿದರೂ ಕೂಡ ಲಕ್ಷ್ಮೀ ದೇವಿಯಾದಂತಹ ನಿನಗೆ ಕಡಿಮೆ ಎನ್ನುವುದಾಗುವುದಿಲ್ಲ.
ಏನು? ಹ್ಮ್ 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 ಹಾ, ಏನು?
ಓ ಅಮ್ಮ, ಇಷ್ಟು ನಮಸ್ಕಾರ ಯಾಕೆ ಗೊತ್ತಾ?
ಯಾಕೆ? ಏನು ಚಮತ್ಕಾರ?
ಇದರಲ್ಲಿ ಒಂದು ಚಮತ್ಕಾರ ಇದ್ದ ಕಾರಣ ಇಷ್ಟು ನಮಸ್ಕಾರ ಮಾಡಿದ್ದು ಅಲ್ಲ.
ಹೇಗೆ? ಏನು
ಏನಂತ ಭಾವಿಸಿದ್ದೀರಿ ನೀವು?
ಏನು ಅಂತ ಭಾವಿಸಿದ್ದಿ?
ನೀವು ಅವನನ್ನು ಹೊಗಳುವುದು, ಅವ ನಿಮ್ಮನ್ನು ಹೊಗಳುವುದು.
ಹಾ, ಏನಾಯ್ತು?
ಅಲ್ಲ, ಏನಾಗ್ಲಿಲ್ಲ, ಅದು ನೀವಂತಲ್ಲ, ಈ ಪ್ರಪಂಚದಲ್ಲಿ ಎಲ್ಲವೂ ಇದ್ದದ್ದೇ.
ಹಾ, ಹೇಗೆ?
ಹೆಂಡತಿ ಗಂಡನನ್ನು ಹೊಗಳುವುದು, ಗಂಡ ಹೆಂಡತಿಯನ್ನು ಹೊಗಳುವುದು.
ಈಗ ಹೆಂಡತಿ ಗಂಡನನ್ನು ಹೊಗಳಿದ್ದೇನೆ, ನೀನೀಗ ಮಗ ಅಲ್ಲ ಅಂತ ಆಗುತ್ತದೆ ಹೊಗಳಿದ್ರಲ್ಲಿ?
ಆ
ಇಲ್ಲಲ್ಲ, ನಾನು ಗಂಡನನ್ನು ಹೊಗಳಿದ್ದಷ್ಟೇ, ನೀನೇನಾದ್ರೂ ಕಡಿಮೆ ಆಗುತ್ತೆ ಅದರಲ್ಲಿ?
ಆಗುದಿಲ್ಲ, ಅಲ್ಲ ಅಂತ ಆಗುದಿಲ್ಲ. ಆ ಅಮ್ಮ, ಹೊಗಳಿಕೆ ಮಾಡಬೇಕು ಹೇಗೆ?
ಏನು? ಹಾ,
ಅತಿಶಯ ಯಾವತ್ತೂ ಆಗಿರಬಾರದು, ಎಷ್ಟು ಬೇಕು ಅಷ್ಟೇ ಹೊಗಳಿಕೆ ಮಾಡಬೇಕು.
ಹ್ಮ್,
ಈಗ ಹೊಗಳಿಕೆ ಮಾಡುವ ಸಮಯವ?
ಏನು ಈಗ? ಯಾವ್ದ ಯಾವ ಸಮಯ ಈಗ? ಹಾ, ಹ್ಮ್, ಹಾ,
ಅಮ್ಮ, ಇದು ನೀವಂತಲ್ಲ, ಪ್ರಪಂಚದಲ್ಲಿ ಇದ್ದದ್ದೇ, ಇದು ಸಹಜ. ಅಮ್ಮ, ಈ ಸಾರಸನಾಭನ ಲೀಲೆಯನ್ನು ನಿಮಗಿಂತಲೂ ಹೆಚ್ಚು ತಿಳಿದವ ನಾನಿದ್ದೇನೆ.
ಏನು? ಹ್ಮ್,
ನಾಳೆಯಿಂದ ಇವ ಹೊಗಳಿಕೆ ಮಾಡ್ಲಿ.
ಏನು ತಿಳಿದಿ? ಆಯ್ತು,
ದೇವರು ಮಾತಾಡ್ಲಿಕ್ಕಿಲ್ಲ, ಮೌನವಾಗಿರ್ಬೇಕು.
ಆಯ್ತು.
ಸರಿ,
ಗುಡಿಯ ಒಳಗೆ ಹೇಗೆ ದೇವರು ಇರ್ತದೋ ಹಾಗೆ ಇರ್ಬೇಕು.
ಒಂದು ಕೆಲಸ ಮಾಡು, ನಾಳೆಯಿಂದ ನೀನು ಹೋಗೋದು.
ಏನು ನೋಡುವ ಹೇಗಾಗ್ತದಂತ.
ಹಾ ಹಾ,
ನಾಳೆ ಅಲ್ವಾ, ನಾಳಿನ ಮತ್ತೆ ವಿಷಯ. ಈಗ ಏನು ಎನ್ನುವುದನ್ನು ಬೇಕು.
ಹ್ಮ್, ಏನು?
ಓ ಅಮ್ಮ, ಈ ಸಾರಸನಾಭನ ಲೀಲೆ ಎಲ್ಲರೂ ಕೂಡ ಕೊಂಡಾಡ್ತಾ ಇದ್ದಾರೆ.
ಹ್ಮ್, ಏನೆಂದು?
ಎಷ್ಟು ಮಂದಿ ಪೂಜೆ ಮಾಡ್ತಾ ಇದ್ದಾರೆ.
ಏನು ಪೂಜೆ?
ವಾಸುದೇವಾಯ ನಮಃ, ಹರಿಯೇ ನಮಃ.
ಹಾ, ಹ್ಮ್
ಅಯ್ಯೋ, ಇವನ ಎಷ್ಟು ಹೆಸರುಂಟು, ಇದ್ದ ಹೆಸರನ್ನೆಲ್ಲ ಇವನೇ ಇಟ್ಟುಕೊಂಡಿದ್ದಾನೆ.
ಹ್ಮ್,
ಲೋಕೇಶನ ಅಪ್ಪನೇ ನಮ್ಮನ್ನು ರಕ್ಷಿಸು ಅಂತ ಹೇಳ್ತಾರೆ.
ಹೌದು, ಅದು ಹೌದು.
ಹೌದು.
ಅವನ ಅನುಗ್ರಹ ಕೂಡ ಉಂಟುಂತಾಯ್ತು ನಿನ್ಗೆ ನೋಡು.
ಅಲ್ಲ, ಲೋಕೇಶ ನನಗೆ ಮಗ ಅಲ್ವಾ?
ಹಾ ಹಾ
ಹಾಗೆ ಲೋಕೇಶನ ಅಪ್ಪನೇ ಅನುಗ್ರಹಿಸು.
ಆಗಲ್ಲಪ್ಪ, ದೇವರು ಮಾತಾಡ್ಲಿಕ್ಕಿಲ್ಲ.
ಆಯ್ತು.
ಈ ಮಧ್ಯೆ ಮಾತಾಡಿದ್ರೆ ನಂಗೆ ತಪ್ಪಿ ಹೋಗ್ತದೆ.
ಹ್ಮ್ ಹ್ಮ್ ನಾನು ತಪ್ಪಿಸುವುದಿಲ್ಲ.
ನಾನು ಇಷ್ಟೇ ಮಾತಾಡ್ಬೇಕು ಹಾಗಲ್ಲ, ಇಷ್ಟೇ ಮಾತಾಡ್ಬೇಕು, ಇಷ್ಟೇ ಸಮಯದ ಒಳಗೆ ಮುಗಿಸ್ಬೇಕು ಅಂತ ಇದ್ದೇನೆ.
ಹ್ಮ್,
ನನಗೆ ಮತ್ತೆ ಅವಸರದ ಕಾರ್ಯ ಉಂಟು.
ಆಯ್ತಾಯ್ತು.
ಹಾಗಾಗಿ ಓ ಅಮ್ಮ, ಈಗ ನಾನು ಕೇಳ್ತೇನೆ.
ಈಗ ನಾವು ಮಾತಾಡಿದ್ದೆಲ್ಲ ನೀನು ಕೇಳಿದ್ಯಾ? ಅಲ್ಲ ಅಲ್ಲ.